ಕರಾವಳಿ ಅಂದ್ರೆ ಅದು ದೈವ ಆರಾಧನೆಯ ಬೀಡು. ಕರಾವಳಿಯ ಜನರು ದೇವರಿಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತಾರೋ ಅದಕ್ಕಿಂತ ಸ್ವಲ್ಪ ಜಾಸ್ತಿಯೇ ದೈವಗಳನ್ನ ನಂಬ್ತಾರೆ. ಅಂತಹ ಒಂದು ಪ್ರಕೃತಿಯ ಮಡಿಲಿನಲ್ಲಿ ನಡೆಯುವ ನೇಮಕಲಿಯ ಉತ್ಸವವು ತಿಂಗಳೆಯಲ್ಲಿ ನಡೆಯಿತು. ಅಪರೂಪದ ಶಿವರಾಯ ದೈವದ ನೇಮೋತ್ಸವಕ್ಕೆ ಭಕ್ತರ ದಂಡು ಹರಿದು ಬಂತು. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಹೆಬ್ರಿ ತಾಲೂಕು ಸಮೀಪದ ತಿಂಗಳೆಯ ಗರಡಿಯಲ್ಲಿ ಸಾಹಿತ್ಯ ಆರಾಧನೆ ಮತ್ತು daivaradane ನಡೆಯಿತು. ಅರಣ್ಯ ಪ್ರದೇಶದ ನಡುವೆ ಇರುವ ಈ ತಿಂಗಳೆಯ ದೈವ ಸನ್ನಿಧಿಯಲ್ಲಿ ನಡೆದ ಅರವತ್ತ ನಾಲ್ಕನೇ ವರ್ಷದ ಸಾಹಿತ್ಯೋತ್ಸವಕ್ಕೆ ಸಾವಂತವಾಡಿಯ ಅರಸರಾದ ರಾಜಬಹದ್ದೂರ್ ಕೆಎಂ ಸಾವಂತ್ ಭೋಸ್ಲೆ ಆಗಮಿಸಿದ್ದು, ತಿಂಗಳೆ ಈ ಉತ್ಸವವು ಧರ್ಮ, ಕಲೆ, ಸಾಹಿತ್ಯ ಉತ್ಸವವಾಗಿದ್ದು ಸಾವಿರಾರು ಜನ ಈ ಮಹೋತ್ಸವದಲ್ಲಿ ಭಾಗಿಯಾಗಿದ್ರು. ಬ್ರಹ್ಮ ಬೈದರ್ಕಳ nema ನಡೆಯಿತು. ಶಿವರಾಯ ದೈವದ nema ತುಂಬಾ ಅಪರೂಪವಾಗಿದ್ದು ಕೇವಲ ಹೆಚ್ಚಾಗಿ ಹೆಬ್ರಿಚಾರ ಭಾಗಗಳಲ್ಲಿ ಕೆಲವು ಕಡೆ ನಡೆಯುತ್ತದೆ. ಶಿವರಾಯ ದೈವದ ನೇಮೋತ್ಸವ ನೋಡಲು ududpi ಮಾತ್ರವಲ್ಲ, ರಾಜ್ಯದ ನಾನಾ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿದ್ರು. ಒಂದು ಕಾಲದಲ್ಲಿ ತಿಂಗಳೆಯು ಅರಮನೆಯ ಆಳ್ವಿಕೆಗೆ ಒಳಪಟ್ಟ ಮನೆತನವಾಗಿತ್ತು. ಖುಷಿ ಶೃಂಗ ಮಹರ್ಷಿಗಳು ತಪಸ್ಸು ಮತ್ತು ಯಜ್ಞ ಯಾಗಾದಿಗಳನ್ನ ತಿಂಗಳೆಯಲ್ಲಿ ಮಾಡುತ್ತಿದ್ರು. ತಮ್ಮ ಮತ್ತು ಯಜ್ಞದ ರಕ್ಷಣೆಗೆ ಬೇಕಾಗಿ ಶಿವರಾಯ ದೈವವನ್ನ ಅಭಿಮಂತ್ರಿಸಿದ ದೈವ ಶಿವರಾಯ ದೈವ ಋಷಿ ಶೃಂಗ ಮಹರ್ಷಿಗಳು ತಿಂಗಳೆಯ ಭಾಗದ ಜನರ ರಕ್ಷಣೆಗೆ ಬೇಕಾಗಿ ಶಿವರಾಯ ದೈವವನ್ನ ತಿಂಗಳೆಯಲ್ಲಿ ಪ್ರತಿಷ್ಠಾಪಿಸಿದ್ದಾರೆ ಎನ್ನುವುದು ಪ್ರತೀತಿ.
ಈ ಕ್ಷೇತ್ರದ ಇತಿಹಾಸ ಭಾಳ ಮಹತ್ವಪೂರ್ಣವಾದಂಥ ಹಿನ್ನೆಲೆ ಉಳ್ಳುವಂಥದ್ದು. ತಿಂಗಳೇ ಒಂದು ಕಾಲದಲ್ಲಿ ಅರಮನೆಯ ಆಳ್ವಿಕೆಯ ಹಿನ್ನೆಲೆ ಇದ್ದಂಥ ಮನೆತನ. ಈ ಮನೆತನಕ್ಕೆ ಸಂಬಂಧಪಟ್ಟಂತೆ ಅನೇಕ ಗ್ರಾಮಗಳು, ಮಾಗಣೆಗಳು ಹೀಗೆ ಗುತ್ತು ಬರಿಕೆಗಳನ್ನು ಹೊಂದಿರುವಂಥ ಒಂದು ಪುರಾತನ ಇತಿಹಾಸ ಇರುವಂಥ ಒಂದು ಮನೆತನ ಆಗಿತ್ತು. ಈ ಮನೆತನಕ್ಕೆ ಸಂಬಂಧಪಟ್ಟಂತೆ ಈ ದೈವಗಳು ಅನೇಕ ಕಡೆಗಳಲ್ಲಿ ಆರಾಧನೆ ಮಾಡ್ತಾಯಿದ್ವು. ಶಿವರಾಯ ಎನ್ನುವಂಥದ್ದು ಹದಿನಾರು ಮಾಗಣೆಗೆ ಒಂದು ಗ್ರಾಮ ದೈವ ಎನ್ನುವಂಥದ್ದು ಹೆಸರಿನಲ್ಲಿ ಹಿನ್ನೆಲೆಯಲ್ಲಿ ಆರಾಧನೆ ಆಗ್ತಾ ಇತ್ತು ಅಂತ ಐತಿಹ್ಯ ಇದೆ. ಇದಕ್ಕಿರುವಂಥ ಐತಿಹ್ಯ ಅಂತೇಳಿದರೆ, ಋಷ್ಯಶೃಂಗ ಮುನಿಗಳು ಈ ಭಾಗದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡಿ ಮತ್ತು ಜಪತಪಾದಿಗಳನ್ನು ಮಾಡ್ತಾ ಇರುವಾಗ ಅವರ ರಕ್ಷಣೆಗಾಗಿ ಅವರು ಅಭಿಮಂತ್ರಿಸಿದ ಈ ದೈವ ಎನ್ನುವಂಥದ್ದು ಐತಿಹ್ಯ ಇರುವಂಥದ್ದು. ದಾಖಲೆಗಳಿಲ್ಲ, ಬಾಯಿಂದ ಬಾಯಿಗೆ ಬಂದಿರುವಂಥ ಒಂದು ದಾಖಲೆ. ಹಾಗಾಗಿ ಋಷ್ಯಶೃಂಗಕ್ಕೂ ಕಿಗ್ಗಕ್ಕೂ ನಮಗೂ ಇಲ್ಲಿಗೂ ಒಂದು ಸ ಒಂದು ಭಾವನಾತ್ಮಕ ಸಂಬಂಧವೂ ಇದೆ ಮತ್ತು ಅಲ್ಲಿಯ ದೇವಸ್ಥಾನದಲ್ಲಿ ನಮಗೆ ಗೌರವವೂ ಸಲ್ಲಲ್ಪಡ್ತದೆ. ಅಲ್ಲಿಯ ಬಸವನಿಗೂ ನಂದಿಗೂ ಇಲ್ಲಿಯ ನಂದಿಗೂ ಒಂದು ಸಂಬಂಧ ಇದೆ.
ತಿಂಗಳೆಯಲ್ಲಿ ಶಿವರಾಯ ದೈವವನ್ನ ಉಗ್ರರೂಪಿಯಾಗಿ ಆರಾಧನೆ ಮಾಡಿದ್ರು. ದೈವದ ರೂಪದಲ್ಲಿ ಪೂಜೆಯನ್ನ ಸಲ್ಲಿಸಲಾಗುತ್ತಿದೆ. ಶಿವರಾಯ ದೈವವು ಕೂಡ ತನ್ನನ್ನ ಬೇಡಿ ಬಂದ ಭಕ್ತರ ಸಂಕಷ್ಟಗಳನ್ನ ದೂರ ಮಾಡುತ್ತದೆ ಎಂಬ ನಂಬಿಕೆಯು ಕರಾವಳಿಯ ಜನರದಾಗಿದೆ. ತಿಂಗಳೆಯ ಶಿವರಾಯ ದೈವವು ಸುತ್ತಮುತ್ತಲಿನ ಹದಿನಾರು ಮಾಗಣಿಯ ಸಂಬಂಧಪಟ್ಟ ದೈವವಾಗಿದೆ. ಋಷ್ಯಶೃಂಗ, ಕಿಗ್ಗಕ್ಕೂ ತಿಂಗಳಿಗೂ ಭಾವನಾತ್ಮಕ ಸಂಬಂಧವಿದೆ. ಶಿವರಾಯ ಮತ್ತು ಬೆರ್ಮೆರು ಬೈದೆರುಗಳ ಭೇಟಿಯು ಕ್ಷಣವನ್ನ ಭಕ್ತ ಕಣ್ತುಂಬಿಕೊಂಡರು.
ನೇಮೋತ್ಸವ ಸಾಹಿತ್ಯ ಸಂಭ್ರಮದ ನಡುವೆ ಯಕ್ಷಗುರು ಬನ್ನಂಜೆ ಸಂಜೀವ ಸುವರ್ಣ ಅವರ ನಿರ್ದೇಶನದಲ್ಲಿ ಚಕ್ರವ್ಯೂಹ ಯಕ್ಷಗಾನ ಗಮನ ಸೆಳೆಯಿತು.
ಯಾತಕ್ಕಿಂತ ಬುದ್ಧಿ ಬಂತೋ ಕಂದ ಕಂದ, ಯಾತಕ್ಕಿಂತ ಬುದ್ಧಿ.